ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಶಿಕ್ಷಣದ ಸ್ಥಿತಿ ಅಧೋಗತಿಗೆ ಹೋಗಿದೆ. ಪ್ಯಾಥಟಿಕ್ ಆಗಿದೆ ಶಿಕ್ಷಣದ ಪರಿಸ್ಥಿತಿ. ಉದಾಹರಣೆಗೆ ಹೇಳೋದಾದ್ರೆ, ಮೊನ್ನೆ SSLC ಪರೀಕ್ಷೆಯ ಫಲಿತಾಂಶ ಬಂದಿದೆ. ಕಳೆದ ಸರಿ 83% ಫಲಿತಾಂಶ ಬಂದಿದೆ, 83%. ಈ ಸರಿ ಎಷ್ಟು ಪರ್ಸೆಂಟ್? 53%. ಎಷ್ಟು ಕಡಿಮೆ ಆಯ್ತು? 33% SSLC ಪರೀಕ್ಷೆ ಫಲಿತಾಂಶ ಬಂತು. ಇದಕ್ಕೆ ಯಾರು ಹೊಣೆ? ಸಿದ್ದರಾಮಯ್ಯ ಅವರು ಉತ್ತರ ಕೊಡಬೇಕಿದೆ. ಹಾಗಾಗಿ ಶಿಕ್ಷಣದ ಗುಣಮಟ್ಟ ಅತ್ಯಂತ ಕಳಪೆಗೆ ಹೋಗ್ಬಿಟ್ಟಿದೆ. ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೊಣೆ, ಮಂತ್ರಿಗಳು ಹೊಣೆ. ಮಂತ್ರಿಗಳಂತೂ ಬಿಡಿ, ಅವ್ರಿಗೆ ಶಿಕ್ಷಣ ಸಚಿವರ ಖಾತೆಯನ್ನ ಅದು ಯಾವ ಮೆರಿಟ್ ಅನ್ನ ನೋಡ್ಬಿಟ್ಟು ಮಧು ಬಂಗಾರಪ್ಪ ಅವರಿಗೆ ಶಿಕ್ಷಣ ಖಾತೆಯನ್ನ ಕೊಟ್ಟು ದೇವರೇ ಕಾಪಾಡಬೇಕು. ಅತ್ಯಂತ ದುಃಖ ಆಗತ್ತೆ ನನಗೆ ಅವ್ರನ್ನ ನೋಡಿದ್ರೆ. ನಮ್ಮ ಮಕ್ಕಳು ಏನ್ ಕರ್ಮ ಮಾಡಿದ್ರು, ನಮ್ಮ ಪೇರೆಂಟ್ಸ್ ಏನ್ ಕರ್ಮ ಮಾಡಿದ್ರು, ನಮ್ಮ ರಾಜ್ಯ ಏನ್ ಕರ್ಮ ಮಾಡಿತ್ತು ಅಂತೇಳಿ ದುಃಖ ಆಗತ್ತೆ. ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಶಿಕ್ಷಕರ ಕೊರತೆ 17,796 ಜನ ಶಿಕ್ಷಕರ ಕೊರತೆ ಇದೆ. 17,796 ಜನ ಶಿಕ್ಷಕರ ಕೊರತೆ ಇದೆ. ಇವ್ರು ಹೇಳ್ತಾರೆ ನಾವು ಕಲ್ಯಾಣ ಕರ್ನಾಟಕಕ್ಕೆ ನ್ಯಾಯ ಒದಗಿಸ್ತೀವಿ ಅಂತ. ಎಲ್ಲಿ ಒದಗಿಸ್ತೀವಿ? ಏನ್ ಮಾಡ್ತಾ ಇದ್ದೀರಿ? 6,000 ಜನ ಶಿಕ್ಷಕರು ಟ್ರಾನ್ಸ್ಫರ್ ತೆಗೆದುಕೊಂಡು ಹೋಗಿದ್ದಾರೆ. 6,000 teachers. ಈ ಒಂದು 7 ಜಿಲ್ಲೆಗಳಲ್ಲಿ ಶಿಕ್ಷಕರು ಟ್ರಾನ್ಸ್ಫರ್ ತೆಗೆದುಕೊಂಡು ದಕ್ಷಿಣ ಕರ್ನಾಟಕಕ್ಕೆ ಹೋಗಿದ್ದಾರೆ. ಇದರ ಹೊಡೆತ ಯಾರಿಗಾಗತ್ತೆ? ನಮ್ಮ ಮಕ್ಕಳಿಗಾಗತ್ತೆ, ಕಪಾಳ ಕೊಡ್ದಂಗಾಗತ್ತೆ. ಇನ್ನು ಕರ್ನಾಟಕದಲ್ಲಿ 53% ರಿಸಲ್ಟ್ ಬಂದಿದೆ. ಕಲ್ಯಾಣ ಕರ್ನಾಟಕದ ರಿಸಲ್ಟ್ ಎಷ್ಟು ಅಂತ ನೋಡಿದ್ರೆ ಬರೆ ಹಾಕದಂಗ. ಯಾದಗಿರಿದು ಎಷ್ಟು ಪರೀಕ್ಷೆ ಫಲಿತಾಂಶ? 50%, 50% SSLC. ಉಡುಪಿದು 94%. ಇಷ್ಟೊಂದು ಡಿಸ್ಪ್ಯಾರಿಟಿ ಆಗೋದಕ್ಕೆ, ಇಷ್ಟೊಂದು ಅಂತರ ಹೆಚ್ಚಾಗೋದಕ್ಕೆ ಕಾರಣ ಯಾರು? ಇದೇ ಶಿಕ್ಷಣದ ಬಗ್ಗೆ ನ್ಯಾಯ ಪೈಸದ ಕಾಳಜಿ ಇಲ್ಲದೆ ಇರತಕ್ಕಂತ ಈ ಜೋಭದ್ರಗೇಡಿ ಸರ್ಕಾರ. ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಏನೇನು ಬೆಲೆ ಇಲ್ಲ, ಶಿಕ್ಷಕರಿಗೆ ಏನೇನು ಬೆಲೆ ಇಲ್ಲ, ಶಿಕ್ಷಕರನ್ನ ಸಂಪೂರ್ಣವಾಗಿ ಕಡೆಗಣಿಸಿದೆ ಅನ್ನೋದಕ್ಕೆ ನಾನು ಹೇಳ್ತೇನೆ. SSLC ಎರಡೇ ಎಕ್ಸಾಮಿನೇಷನ್ ಇತ್ತು.
Pre preparatory and final examination. ಈಗ 3 ಎಕ್ಸಾಮ್ ಮಾಡಿದ್ರು. ಯಾಕೆ ಮಾಡಿದ್ರು? ಯಾಕೆ 3 ಎಕ್ಸಾಮ್ ಮಾಡಿದ್ರು SSLC ವಿದ್ಯಾರ್ಥಿಗಳಿಗೆ? ಯಾವ ಎಜುಕೇಶನಿಸ್ಟ್ ಹೇಳಿದ 3 ಎಕ್ಸಾಮ್ ಮಾಡಕ್ಕೆ? ಯಾರ ಎಜುಕೇಶನ್ ಮಿನಿಸ್ಟರ್ಗಳು ಹೇಳಿದ್ರು? ಬೇಡ, ಯಾರು ಮೆಮೊರಂಡಮ್ ಕೊಟ್ರ, ರೆಪ್ರೆಸೆಂಟೇಷನ್ ಕೊಟ್ರ ಇನ್ನೊಂದು ಎಕ್ಸಾಮ್ ಮಾಡಿ ಅಂತ? ಇಲ್ಲ. ಎಕ್ಸಾಮಿನೇಷನ್ ಮಾಡೋದೇ ಒಂದು ಭಾರಿ ದೊಡ್ಡ ಗುಣಮಟ್ಟ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ ಈ ಸರ್ಕಾರ? ನಿನ್ನೆ ಕಟ್ಟಡ ಬಿದ್ದ್ಬಿಟ್ಟು ಒಂದು ಮಗು ತೀರ್ಕೊಂಡಿದೆ. ನಿನ್ನೆ ರಾತ್ರಿ ನಾನು ನ್ಯೂಸ್ ನೋಡ್ತಾ ಇದ್ದೆ, 2 ಗಂಟೆಗೆ, ರಾತ್ರಿ 2 ಗಂಟೆಗೆ ನಾನು ನ್ಯೂಸ್ ನೋಡ್ತಾ ಇದ್ದೆ, ಮಗು ತೀರ್ಕೊಂಡಿದೆ. ಸುಮಾರು 45,000 ಕೊಠಡಿಗಳು ಕರ್ನಾಟಕ ರಾಜ್ಯದಲ್ಲಿ, 45,000 ಕ್ಲಾಸ್ ರೂಮ್ಸ್ ಬಹಳ ಪ್ಯಾಥೆಟಿಕ್ ಕಂಡೀಷನ್ ನಲ್ಲಿ ಇದಾವೆ. ಸರ್ಕಾರ ಏನ್ ಮಾಡುತ್ತೆ? ಕಾಯಕಲ್ಪ ಏನು? ಈ ಶಿಕ್ಷಣಕ್ಕೆ ಈ ಸರ್ಕಾರದ ಗ್ಯಾರಂಟಿ ಏನು? ಬಹಳ ಗ್ಯಾರಂಟಿ ಸರ್ಕಾರ ಅಲ್ಲ ಇದು. ಈ ಶಿಕ್ಷಣದ ಅಧೋಗತಿಗೆ ನಿಮ್ ಗ್ಯಾರಂಟಿ ಏನು? ಕ್ಲಾಸ್ ರೂಮ್ಗಳ ಬಗ್ಗೆ ನಿಮ್ ಗ್ಯಾರಂಟಿ ಏನು? 3 ಎಕ್ಸಾಮ್ ಯಾಕೆ ಮಾಡಿದ್ರಿ? ಯಾವ ಎಜುಕೇಶನಿಸ್ಟ್ ಹೇಳಿದ್ರು? ಮತ್ತು ಎಲ್ಲ ಈಗಿರತಕ್ಕಂಥ ಶಿಕ್ಷಕರನ್ನ ರಜಾ ಸಹಿತ ಅಪಾಯಿಂಟ್ಮೆಂಟ್ ಮಾಡಿರ್ತಕ್ಕಂಥದ್ದು. ರಜಾ ಸಹಿತ ಒಂದ್ ತಿಂಗಳನ್ನ 20 ದಿವಸ 15 ದಿವಸ ರಜಾ ಸಿಗುತ್ತೆ. ಈಗ ರಜಾ ರಹಿತ ದಿನಗಳಾಗ್ಬಿಟ್ಟಿದೆ ಎಲ್ಲ ಟೀಚರ್ಸ್. ಅಪಾಯಿಂಟ್ಮೆಂಟ್ ಆಗಿತ್ತು ರಜಾ ಸಹಿತ ಅಂತ. ಈಗ ಒಂದ್ ದಿನ ರಜೆ ಇಲ್ಲ ಅವ್ರಿಗೆ. ಈಗ ಮತ್ತೆ ಇದೇ ಈಗ 20ನೇ ತಾರೀಕು, ಇವತ್ತು ನಿನ್ನೆ 20ನೇ ತಾರೀಕು, ನಿನ್ನೆಯಿಂದ ನೆಕ್ಸ್ಟ್ ಮಂತ್ 5ನೇ ತಾರೀಕಿನವರೆಗೆ ಎಲ್ಲರೂ ಕ್ಲಾಸ್ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು SSLC examination ತಯಾರಿಗೆ. ಹಂಗಾದ್ರೆ ರಜೆ ಎಲ್ಲಿ ಬಂತು? ಮತ್ತೆ ಅದನ್ನ ಎವ್ಯಾಲ್ಯೂಯೇಷನ್ ಮಾಡ್ಬೇಕು, ರಿಸಲ್ಟ್ ಕೊಡ್ಬೇಕು. ಇಷ್ಟೊಂದು ಕಾರ್ಯಭಾರ ಆಗಿದೆ ಅಂತ ಹೇಳಿದ್ರೆ ಒಂದ್ ರೀತಿ ಕತ್ತೆಗಳನ್ನ ದುಡಿಸ್ಕೊಂಡಂಗ್ ದುಡಿಸ್ಕೊಳ್ತಾ ಇದ್ದಾರೆ ಶಿಕ್ಷಕರು. ಅವ್ರಿಗೇನು ಮಾನವೀಯತೆನೇ ಇಲ್ಲ. ಶಿಕ್ಷಕರು ಅತ್ಯಂತ ಅಧೋಗತಿಗೆ ಹೋಗ್ಬಿಟ್ಟಿದ್ದಾರೆ, ಹೊರೆಯಾಗ್ಬಿಟ್ಟಿದೆ ಅವ್ರಿಗೆ. ಏನಪ್ಪಾ ಇದು ಅಂತ ಹೇಳಿ ನಿದ್ದೆ ಮಾಡಕ್ ಆಗ್ತಿಲ್ಲ ಅವರಿಗೆ. 3 ಎಕ್ಸಾಮು, 3 ವ್ಯಾಲ್ಯೂಯೇಷನ್, ರೀ ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಹಾಕಿದ್ರು ಮತ್ತೆ ಅದನ್ನ ವ್ಯಾಲ್ಯೂಯೇಷನ್ ಮಾಡ್ಬೇಕು. ಹೀಗೆ ಶಿಕ್ಷಕರ ಪರಿಸ್ಥಿತಿ ಭಾರಿ ಭಯಾನಕ ಆಗಿದೆ. ಅದ್ರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. 50 marks out of syllabus ಯಾರಿಗೆ? CET. ಯಾರಪ್ಪ ಅವರು? ಇರ್ರೆಸ್ಪಾನ್ಸಿಬಲ್ ಅಧಿಕಾರಿ. ಏನ್ ತೆಗೆದುಕೊಂಡ್ರೆ ಅವ್ರ ಬಗ್ಗೆ ಕ್ರಮ? 50 marks out of syllabus ಕಣ್ಮುಚ್ಕೊಂಡ್ ಮಾಡಿದ್ರ.
ಇದನ್ನ ಅಪ್ರೂವ್ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ನೋಡ್ಕೊಂಡು ಅಪ್ರೂವ್ ಮಾಡ್ಬೇಕಲ್ಲ ಕ್ವಶನ್ ಪೇಪರ್ನ. ಈ ತರದ್ದೆಲ್ಲ ಏನು ಕ್ವಶನ್ ಪೇಪರ್ ಸೆಟ್ ಮಾಡಿದ್ಯಾರು, ಅದನ್ನ ಹೊರಗಡೆ ಕೊಟ್ಟವ್ರು ಯಾರು, ಹೆಂಗ್ ಎಕ್ಸಾಮಿನೇಷನ್ ನಡೆಸಿದ್ರು, ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು, ಇನ್ನು ರಿಸಲ್ಟ್ ಬಂದಿಲ್ಲ, ರಿಸಲ್ಟ್ ಲೋಕಸಭಾ ಚುನಾವಣೆ ನಂತರ ಅಂತ ಹೇಳ್ತಾ ಇದ್ದಾರೆ. ಲಕ್ಷಾಂತರ ಜನ ಪೇರೆಂಟ್ಸ್, ಲಕ್ಷಾಂತರ ಜನ ಸ್ಟೂಡೆಂಟ್ಸ್ ಬಹಳ ಆತಂಕದಲ್ಲಿದ್ದಾರೆ, ಏನಾಗುತ್ತೋ ನನ್ನ ರಿಸಲ್ಟ್. 50 ಮಾರ್ಕ್ಸ್ಗೆ ಔಟ್ ಆಫ್ ಸಿಲೆಬಸ್. ಇನ್ನು ಕೃಪಾಂಕ, ಕೃಪಾಂಕ ಸಾಮಾನ್ಯವಾಗಿ ಭಾರಿ ಏನೋ ತಪ್ಪಾಗ್ಬಿಟ್ರೆ ಒಂದು 5% 5 ಮಾರ್ಕ್ಸ್ ಕೃಪಾಂಕ ಕೊಟ್ಟಿರೋ ಉದಾಹರಣೆಗಳು ಹಿಸ್ಟ್ರಿನಲ್ಲಿ ಇದೆ. 10 ಮಾರ್ಕ್ಸ್ ಕೊಟ್ಟಿರೋ ಉದಾಹರಣೆ ಇದೆ. ಕುಮಾರ್ ಬಂಗಾರಪ್ಪ ಇದ್ದಾಗ ಗ್ರಾಮೀಣ ಪ್ರದೇಶದಲ್ಲಿ 5 ಮಾರ್ಕ್ಸ್, ಇದು ಹಿಸ್ಟಾರಿಕಲ್. ಈಗ 20 ಮಾರ್ಕ್ಸ್, 1,70,000 ಜನ ಸ್ಟೂಡೆಂಟ್ಸ್ಗೆ 20 ಮಾರ್ಕ್ಸ್ ಕೊಟ್ಟು ಎಷ್ಟು 53% ನಿಂದ ಈಗ 73%ಗೆ ರಿಸಲ್ಟ್ ಅನ್ನು ತಂದಿದ್ದಾರೆ 20 ಮಾರ್ಕ್ಸ್ ಕೊಟ್ಟು. ಇನ್ನು ಹೆಂಗೆ ಹೇಳ್ತೀನಿ, ಮಜಾ ಇದೆ. 20 ಮಾರ್ಕ್ಸ್ ಕೊಟ್ಟು ಹೆಂಗೆ ಕೊಟ್ರು ಅಂತ ಹೇಳಿದ್ರೆ, ಮುಂಚೆ 35 ಮಾರ್ಕ್ಸ್ ಪಾಸಿಂಗ್ ಮಾರ್ಕ್ಸ್ ಇತ್ತು, 35 ಮಾರ್ಕ್ಸ್ ತೆಗೆದುಕೊಂಡು ಅವ್ರು ಪಾಸ್. ಈಗ ಅದನ್ನ 25 ಮಾರ್ಕ್ಸ್ ಇಳಿಸಿದ್ದಾರೆ ಪಾಸಿಂಗ್. 25 ಮಾರ್ಕ್ಸ್ ತೆಗೆದಿಲ್ಲದೆ ಇರ್ತಕ್ಕಂಥವ್ರಿಗೆ 20 ಮಾರ್ಕ್ಸ್ ಅನ್ನ ಕೊಡ್ತಾರೆ. ಅಂದ್ರೆ 5 ಮಾರ್ಕ್ಸ್ ತೆಗೆದುಕೊಂಡ್ರೆ 20 ಕೊಟ್ಟು 25 ಮಾಡಿ ಪಾಸ್ ಮಾಡೋದು. 1,70,000 ಜನ ಸ್ಟೂಡೆಂಟ್ಸ್ ಪಾಸ್.
1.75 lakhs.
S. ಹಾಗಾಗಿ ಈ ಸರ್ಕಾರ ಮೋಸ್ಟ್ ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ ನಮ್ಮ ದೇಶದಲ್ಲಿ. ವಿದ್ಯಾರ್ಥಿಗಳನ್ನ, ಪೋಷಕರನ್ನ, ಶಿಕ್ಷಕರನ್ನ ಕತ್ತೆಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವ್ರು. ಯಾರು ಪ್ರಶ್ನೆನೆ ಮಾಡೋದಿಲ್ಲ ಯಾರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾವ ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ, ಒಂಚೂರು ಒಂದು ಎಜುಕೇಶನ್ ಕಲ್ಚರ್ ಬೇಕಲ್ಲ ಅವರಿಗೆ. ಕನ್ನಡ ಬರೋದಿಲ್ಲ ಅಂತ ಹೇಳ್ತಾರೆ. ಕನ್ನಡ ಬರೋದಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಕ್ಷಮಿಸಿ ಅಂತ ಹೇಳಿ ಹೇಳ್ತಾರೆ. ಇನ್ನು ಪಠ್ಯ ಬದಲಾವಣೆ, ಹಿಸ್ಟ್ರಿ ಮತ್ತು ಸೋಷಿಯಲ್ ಸ್ಟಡೀಸ್, ಸಾರಿ, ಸೋಷಿಯಲ್ ಸ್ಟಡೀಸ್ ಮತ್ತು ಕನ್ನಡವನ್ನ ಪಠ್ಯ ಬದಲಾವಣೆ ಮಾಡಿದ್ರು. ಓಕೆ, ಬದಲಾವಣೆ ನಿಮ್ ಸರ್ಕಾರ ಬಂತು ಮಾಡಿದ್ರು, ಓಕೆ. ಬದಲಾವಣೆ ಮಾಡಿರುವಂತ ಟೆಕ್ಸ್ಟ್ ಬುಕ್ ನ, ಚೇಂಜ್ ಟೆಕ್ಸ್ಟ್ ಬುಕ್ ನ ಯಾರಿಗ್ ಕೊಟ್ರಿ? ಎಲ್ಲ ಸ್ಟೂಡೆಂಟ್ಸ್ ಕೊಟ್ರ? ಕೊಡ್ಲಿಲ್ಲ. ಯಾರಿಗ್ ಕೊಟ್ರಿ? ಬರೀ ಟೀಚರ್ಸ್ ಅಷ್ಟೇ ಕೊಟ್ರು. ಹಂಗಂದ್ರೆ ಮಕ್ಕಳು ಏನು ಓದ್ಬೇಕು? ಮಕ್ಕಳು ಏನು ಓದ್ಬೇಕು? ಎಕ್ಸಾಮ್ ಏನ್ ಬರಿಬೇಕು? ಇನ್ನೂ ಅನೇಕ ಸಂಗತಿಗಳಿದೆ, ನಾನು ಹೇಳ್ತೀನಿ. ರಿಸಲ್ಟ್ ಅನ್ನ ಸುಪ್ರೀಂ ಕೋರ್ಟ್ ತಡೆ ಹಿಡಿದಿದೆ. ತಡೆ ಹಿಡಿದು ಏನ್ ಹೇಳಿದೆ? ಛೀಮಾರಿ ಹಾಕಿದೆ. ನಿಮಗೆ ಕಂಡಕ್ಟ್ ಮಾಡಿ ಅಂತ ಹೇಳಿದವ್ರು ಯಾರು? ಆ ವಿದ್ಯಾರ್ಥಿಗಳು ಟೆನ್ಷನ್ ಮಾಡ್ಕೊಂಡು ಏನಾರ ಮಾಡ್ಕೊಂಡ್ರೆ ಯಾರು ಹೊಣೆ?
ಕೂಡ ಸಿಗ್ಲಾರ್ದ ಒದ್ದಾಡ್ತಿದ್ದಾರೆ.
ಒದ್ದಾಡ್ತಿದ್ದಾರೆ. ಈಗ ಆ ವಿದ್ಯಾರ್ಥಿಗಳು ಪರೀಕ್ಷೆ ಫಲಿತಾಂಶ ಬರ್ದೇನೆ ನೆಕ್ಸ್ಟ್ ತರಗತಿಗಳಿಗೆ ಅಡ್ಮಿಷನ್ ಮಾಡಕ್ಕೆ ಇವಾಗ ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಇವನ್ ತಾಲೂಕ್ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಯಾವ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕು ಅಂತ ಆತಂಕ ವಿದ್ಯಾರ್ಥಿಗಳಿಗೆ, ಪೋಷಕರಿಗಿದೆ.
ಡೊನೇಷನ್ ಕಟ್ಟಿದವರು TC ಒದ್ದಾಡ್ತಿದ್ದಾರೆ, ಎಲ್ಲ ಆಗಿದೆ.
S, ಒದ್ದಾಡ್ತಿದ್ದಾರೆ. ಇದೇನೇನು ಈ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ. Only guarantee, guarantee. ನಾನು ಹೇಳ್ತೀನಿ, ಈ ಎಲ್ಲ ಸಮಸ್ಯೆಗಳಿಗೆ ಯಾರು ಗ್ಯಾರಂಟಿ? ಯಾರು ಗ್ಯಾರಂಟಿ? ಸುಪ್ರೀಂ ಕೋರ್ಟ್ ಛೀಮಾರಿ ಆಗ್ತಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ, ಈ ಸರ್ಕಾರಕ್ಕೆ ನಾನು ಕೇಳೋದಕ್ಕೆ ಬಯಸ್ತೇನೆ. ಇನ್ನು ಅನುದಾನಿತ ಶಾಲಾ ಕಾಲೇಜು ಅಪಾಯಿಂಟ್ಮೆಂಟ್ಸ್,
ಇಲ್ಲ.
ಈ ಕೆಲವು ನಾನು ನಿನ್ನೆ ಹೊಸಪೇಟೆಗೆ ಹೋದಂತ ಸಂದರ್ಭದಲ್ಲಿ ಬಹಳಷ್ಟು ಖಾಸಗಿ ಅನುದಾನಿತ ಕಾಲೇಜು ಸ್ಕೂಲ್ಗಳಲ್ಲಿ ಅಪಾಯಿಂಟ್ಮೆಂಟ್ಸ್ ನಿಂತೋಗಿದೆ. No permanent teachers, no permanent staff. ಯಾಕೆ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಂಗಿಲ್ಲ?
ಎಷ್ಟು ವರ್ಷ ಆಯ್ತು?
ಆಲ್ರೆಡಿ ಸುಮಾರು 15-20 ವರ್ಷ ಆಯ್ತು, 15-20 ವರ್ಷ ಆಗಿದೆ.
ಏಡೆಡ್ ಇದರಲ್ಲಿ ಕಾರಣಾಂತರಗಳಿಂದ ಖಾಲಿಯಾದಂತ ಹುದ್ದೆಗಳು ಖಾಲಿ ಆಗ್ತಾ ಬರ್ತಾ ಇದಾವೆ ಈಗ.
ಮಾಡ್ಕೊಳ್ತಾ ಇಲ್ಲ. ಸುಮಾರು ಕೆಲವು ಕಾಲೇಜುಗಳು, ಸ್ಕೂಲ್ಗಳಲ್ಲಿ 80%, 90% ಗಳಷ್ಟೇ ಇದೆ. ಈಗ ಉದಾಹರಣೆ ನಿನ್ನೆ ನಮ್ಮ ಥಿಯಾಸಫಿಕಲ್ ಕಾಲೇಜ್ಗೆ ಹೋಗಿದ್ದೆ ಹೊಸಪೇಟೆನಲ್ಲಿ. ಈಗ 13 ಜನ ಏನೋ ಇದಾರೆ ಅಲ್ಲಿ ಟೀಚರ್ಸ್, 7 ಜನ ರಿಟೈರ್ಡ್ ಆಗ್ತಾರೆ, ಉಳಿಯೋರು ಅಷ್ಟೇ ಜನ. ಪರ್ಮನೆಂಟ್ ಸ್ಟಾಫ್ ಇಲ್ಲದೆ ಹೋಗಿರೋದ್ರಿಂದ ಶಿಕ್ಷಣದ ಗುಣಮಟ್ಟ ಕೊಲಾಪ್ಸ್ ಆಗಿದೆ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ. ಇನ್ನು ಗೌರ್ಮೆಂಟ್ ಕಾಲೇಜು, ಶಾಲಾ ಕಾಲೇಜುಗಳಲ್ಲಂತೂ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ತಾನೆ ಇದೆ. ಇನ್ನು 7ನೇ ವೇತನ ಆಯೋಗ, seventh pay commission. Seventh pay commission report ಏನಿತ್ತು, 27% ಸ್ಯಾಲರಿನ ರೈಸ್ ಮಾಡಬೇಕು ಅಂತ ರಿಪೋರ್ಟ್ ಇದೆ. ಇವ್ರು ಎಷ್ಟು ಮಾಡಿದ್ದಾರೆ? ನಮ್ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಅವರು ಇದ್ದಾಗ 17% ನಾವು ಇದು ಮಾಡಿ ಹೆಚ್ಚು ಮಾಡಿ ಸ್ಯಾಲರಿಯನ್ನ ಕೊಡ್ತಾ ಬಂದಿದ್ದೀವಿ. ಈ ಸರ್ಕಾರ ಇನ್ನು ಕ್ರಮ ತೆಗೆದುಕೊಂಡಿಲ್ಲ. ಯಾಕೆ? ದುಡ್ಡಿಲ್ವಾ?
ಸರ್, 17% ಆಗಿದೆ ನಿರ್ಧಾರ ಆಗಿದೆ.
ನಾವು ಮಾಡಿ ಕೊಡ್ತಾ ಬಂದಿದೀವಿ, 17% ಹೆಚ್ಚು ಮಾಡಿ ಕೊಡ್ತಾ ಬಂದಿದೀವಿ, ಅಲ್ಲ ಕೊಡ್ತಾ ಬಂದಿದೀವಿ.
ಕೊಟ್ಟಿದ್ದೀರಿ, ಅವಾಗಲೇ ಕೊಟ್ಟಿದ್ದೀರಿ.
ಇವರು ಅವ್ರ ಡಿಮ್ಯಾಂಡ್ ಏನಿತ್ತು 27%, ಇನ್ನು 10% ಕೊಡ್ಬೇಕು. ಇನ್ನು 10% ಈ ಸರ್ಕಾರ ಕೊಡಕ್ ಆಗ್ತಿಲ್ಲ. ನಾವು 17% ಕೊಡ್ತಾ ಬಂದಿದೀವಿ, ಇನ್ನು 10% ಕೊಡ್ಬೇಕಾಗಿತ್ತಲ್ಲ, ಈ ಸರ್ಕಾರ ಕೊಡ್ತಾ ಇಲ್ಲ. ನೀವ್ ಹೇಳ್ತಾ ಇದ್ರಿ ನಮ್ ಖಜಾನೆ ತುಂಬಿದೆ ಅಂತ. ನಿನ್ನೆ ಒಂದ್ ವರ್ಷ ತುಂಬಿದ ಮೇಲೆ ಹೇಳ್ತಾ ಇದ್ದೀರಿ. ಎಲ್ಲಪ್ಪ ತುಂಬಿದೆ ತೋರ್ಸಿ, ಎಲ್ಲಿ ತುಂಬಿದೆ ತೋರ್ಸಿ. ತುಂಬಿದ್ರೆ ಯಾಕೆ 4,000 ರೂಪಾಯಿ ರೈತರಿಗೆ ರದ್ದು ಮಾಡಿದ್ರಿ? ತುಂಬಿದ್ರೆ ಯಾಕೆ 750 ಕೋಟಿ ರೂಪಾಯಿ ಹಾಲಿನ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ?
ವಿದ್ಯಾನಿಧಿ,
ತುಂಬಿದ್ರೆ ಯಾಕೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇಲ್ಲ?
ಯುವ ನಿಧಿ.
ತುಂಬಿದ್ರೆ ಯಾಕೆ ಯುವ ನಿಧಿಯನ್ನ ಸ್ಟಾರ್ಟೇ ಮಾಡ್ಲಿಲ್ಲ ನೀವು? ಯುವ ನಿಧಿ ಎಷ್ಟ್ ಜನ
1-2 ಸಾವಿರ ಹಾಕಿದ್ರು ಸರ್, ಅಷ್ಟೇ ಹಾಕ್ಲಿಲ್ಲ.
ಹಾಕ್ಲಿಲ್ಲ. SCP TSP ಹಣ ಎಷ್ಟು ಹೇಳ್ತೀನಿ,
13,000 ಡೈವರ್ಟ್ ಆಗಿದೆ ಅಲ್ಲ, ಆ ಹೋದ ವರ್ಷ.
24% ಕೊಡ್ಬೇಕು ಅಂತ ಏನಿತ್ತು, ಅದರೊಳಗಡೆ ಎಷ್ಟು ಸಾವಿರ ಕೋಟಿ ರದ್ದು ವಾಪಸ್ ತೆಗೆದುಕೊಳ್ತು ಸರ್ಕಾರ, ಬೇರೆ ಇಲಾಖೆಗಳಿಗೆ ಕೊಟ್ಟಿದೆ. SC STಗಳಿಗೆ ಅನ್ಯಾಯ ಮಾಡಿದ್ವಿ, ತುಂಬಿದ್ರೆ ಯಾಕೆ ನೀವು ತೆಗೆದುಕೊಂಡ್ರೆ ಅದನ್ನು? ಹೀಗೆ ಇವತ್ತು MLC ಚುನಾವಣೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಶೈಕ್ಷಣಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಅದರ ಆಧಾರದ ಮೇಲೆ ಮತದಾನವನ್ನ ಮಾಡಬೇಕಾಗಿದೆ. ಇದರ ಬಗ್ಗೆ ಒಂದೂ ಪ್ರಶ್ನೆಯನ್ನ ಕೇಳದೆ ಇರ್ತಕ್ಕಂಥ ಒಬ್ಬ MLC ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ MLC, elected ಆಗಿರ್ತಕ್ಕಂಥ MLC ಇದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳಿಲ್ಲ. ಒಂದು ಪ್ರಶ್ನೆ ಹಾಕಕ್ಕೂ ಬರಲ್ಲ ಅವ್ರಿಗೆ. ನಾನು ಇದೀನಿ, MLC ಇದೀನಿ ನಾನು ಅಲ್ಲಿ.
ಯಾರು ಹೆಸರು ಹೇಳ್ಬಲ್ರಿ ನೀವು?
ಚಂದ್ರಶೇಖರ್ ಪಾಟೀಲ್.
ಯಾವಾಗೋ ನೋಡಿದ್ದೆ 6 ವರ್ಷದಾಗ.
ಒಂದು ಪ್ರಶ್ನೆ ಇದುವರೆಗೆ ಕೇಳಿಲ್ಲ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಮತದಾನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶೈಕ್ಷಣಿಕ ಪರಿಸ್ಥಿತಿನ, ಸಾಮಾಜಿಕ ಪರಿಸ್ಥಿತಿನ, ಆರ್ಥಿಕ ಪರಿಸ್ಥಿತಿನ, ಈ ಎಲ್ಲ ಅವುಗಳನ್ನ ಏನ್ ಚರ್ಚೆ ಮಾಡ್ಬೇಕಾಗಿತ್ತು ಆ ತರದವ್ರನ್ನ ಕಳಿಸಿ. ನಮ್ಮ Amarnath Patil so able, noble, capable, ಆ ವ್ಯಕ್ತಿಗೆ ಮತದಾನವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ.
ಸರಿ.